ಹಾಯ್ ಫ್ರೆಂಡ್ಸ್, ಇದೇನಂತ ಗೊತ್ತಾ? ಇದು Gas safety ಅಂತ. ಇದು ಪ್ರತಿಯೊಬ್ಬರ ಮನೇಲಿ ಇರಬೇಕಾಗಿರೋಂಥ ವಸ್ತು. ಇದು ಏನು ಮಾಡ್ತಾ ಗೊತ್ತಾ? ಇದು ಇದಕ್ಕೊಂದು ಮೀಟರ್ ಗೇಜ್ ಇದೆ. ಈ ಗೇಜು ನಮ್ಮ ಮನೇಲಿ ಗ್ಯಾಸ್ ಸಿಲಿಂಡರ್ಲಿ ಎಷ್ಟು ಗ್ಯಾಸ್ ಇನ್ನು ಉಳಿದಿದೆ, ಎಷ್ಟಿಲ್ಲ ಅಂತ ತೋರಿಸುತ್ತೆ. ಮತ್ತು ಇದನ್ನು ಹಾಕೋದ್ರಿಂದ ಮನೇಲಿ ಗ್ಯಾಸ್ ಗ್ಯಾಸ್ ಲೀಕೇಜ್ ಆಗೋದೇ ಇಲ್ಲ. ಮತ್ತು ಲೀಕೇಜ್ ಆಗಿ ಆಗಿದ್ರೂ ಕೂಡ ಅದನ್ನು ಬಂದ್ ಮಾಡುತ್ತೆ. ಆ ಥರ ಒಂದು ಪ್ರಾಡಕ್ಟ್ ಇದು. ಈ ಪ್ರಾಡಕ್ಟ್ ಬಂದ್ಬಿಟ್ಟು ಇದ್ರ ಬೆಲೆ ಬಂದ್ಬಿಟ್ಟು ಹೊರಗಡೆ ನಿಮ್ಮ ಗ್ಯಾಸ್ ಏಜೆನ್ಸಿ ಹತ್ರ ಯಾರ ಹತ್ರ ಟ್ರೈ ಮಾಡಿ ಕೇಳಿದ್ರೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಇದೆ. ನಾವು ತಗೊಂಡಿದ್ದು ಹೊಸಪೇಟೆಯಲ್ಲಿ, ನಮ್ಮ ಹೊಸಪೇಟೆಯಲ್ಲಿ ವಿ ಎನ್ ಸಿ ಗ್ರೌಂಡಲ್ಲಿ ಕರ್ನಾಟಕ ಹಬ್ಬ ಅಂತ ಇತ್ತು. ಅಲ್ಲಿ ಆ ಫಂಕ್ಷನಲ್ಲಿ, ಆ ಮೇಳದಲ್ಲಿ ನಮಗೆ ಹದಿನೈದು ನೂರು ರೂಪಾಯಿಗೆ ಸಿಕ್ಕಿದೆ. ಇದು ಬಂದ್ಬಿಟ್ಟು ಹದಿನೈದು ನೂರು ರೂಪಾಯಿ ಇದೆ. ಇದ್ರ ತ್ರೀ ಇಯರ್ಸ್ ವ್ಯಾರಂಟಿ ಇರುತ್ತೆ. ಇದು three years warranty with insurance, ಇನ್ಸ್ ಹದಿನೈದು ಕೋಟಿ ಇನ್ಸೂರೆನ್ಸ್ ಇರುತ್ತೆ. ಇದನ್ನ ಹಾಕಿ ಕೂಡ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಇದ್ರ ಮೇಲೆ ನಮ್ಗೆ ಇನ್ಸೂರೆನ್ಸ್ ಇರುತ್ತೆ ಹದಿನೈದು ಕೋಟಿದು. ಇದನ್ನ ಯಾಕೆ ಹಾಕಬೇಕಪ್ಪ ಅಂತಂದರೆ, ಪ್ರತಿಯೊಬ್ಬರ ಮನೇಲಿ ಈಗ ಗ್ಯಾಸ್, ನಮ್ಮ ಗ್ಯಾಸ್ ಸಿಲಿಂಡರ್ಲಿ ಎಷ್ಟು ದಿನಕ್ಕೆ ಖಾಲಿ ಆಗುತ್ತೆ, ಎಷ್ಟು ದಿನಕ್ಕೆ ಅಂತ ಗೊತ್ತಾಗಲ್ಲ. ಅವಾಗ ಏನು ಮಾಡ್ಬೇಕಂತಂದರೆ, ಈ ಗ್ಯಾಸಿಂದು ಇದನ್ನ ಹಾಕಿದರೆ ಗ್ಯಾಸ್ಗೆ ಮಾಮೂಲಿ ಯಾವ ಥರ ಫಿಟ್ ಮಾಡೋದಂತ ತೋರಿಸ್ತೀನಿ. ಇದನ್ನ ಹಾಕಿದರೆ ಗ್ಯಾಸ್ ಲೀಕೇಜ್ ಆಗೋದಿಲ್ಲ ಒಂದು. ಮತ್ತು ನಮಗೆ ಈ ಸಿಲಿಂಡರ್ಲಿ ಗ್ಯಾಸ್ ಎಷ್ಟು ಉಳಿದಿದೆ ಅಂತ ತೋರಿಸುತ್ತೆ, ಅದೊಂದು. ಈಗ ಬಂದ್ಬಿಟ್ಟು ಇದನ್ನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ತುಂಬ ಒಳ್ಳೆ ಪ್ರಾಡಕ್ಟ್, ಪ್ರತಿಯೊಬ್ಬರ ಮನೇಲಿ ಇರಬೇಕಾದ ಒಂದು ಸೇಫ್ಟಿ ಪ್ರಾಡಕ್ಟ್ ಇದು. ಎಲ್ಲರ ಸೇಫ್ಟಿಯಿಂದ ಸೇಫ್ಟಿಗೋಸ್ಕರ ಇರಬೇಕಾದ ಒಂದು ಒಳ್ಳೆ ಪ್ರಾಡಕ್ಟ್. ಇದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ ನೋಡಿ. ಈಗ ಇದನ್ನ ಓಪನ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಇದು ಬಂದ್ಬಿಟ್ಟು ಕಾರ್ಡ್, ಇದು ಇನ್ಸೂರೆನ್ಸ್ ಕಾರ್ಡ್. ಇದ್ರ ಬಗ್ಗೆ ಇದನ್ನು ಯಾವ ಥರ ಉಪಯೋಗಿಸ್ಬೇಕು, ಯಾವ ಥರ ಫಿಟ್ ಮಾಡಬೇಕು ಅದೆಲ್ಲ ಕೊಟ್ಟಿರ್ತಾರೆ ಇದರಲ್ಲಿ. ಇದೊಂದು ಬುಕ್ಲೆಟ್ ಥರ. ಮತ್ತು ಇದು ಬಂದ್ಬಿಟ್ಟು ಬಿಲ್, ಇದು ವ್ಯಾರಂಟಿ ಬಿಲ್. ಇದರಲ್ಲಿ ಅವ್ರ ಅಡ್ರೆಸ್ ಪ್ರೂಫು ವಿತ್ ಬಿಲ್ ಎಲ್ಲ ಇರುತ್ತೆ. ನಾವು ಎಷ್ಟು ಕೊಟ್ಟಿದ್ದು ಬಿಲ್ ಅಂತ ಜೊತೆಲಿ ಅವ್ರ ಅಡ್ರೆಸ್, ಅವ್ರ ನಂಬರ್ ಎಲ್ಲ ಇರುತ್ತೆ ಇದರಲ್ಲಿ. ಈಗ ಓಪನ್ ಮಾಡ್ತೀನಿ ನೋಡಿ. ಈ ಥರ ಇರುತ್ತೆ ಗ್ಯಾಸಿಂದ ಇದು, ಈ ಥರ ಚಿಕ್ಕದಾಗಿ. ಇದ್ರ ಮೇಲೆ ಒಂದು ಕ್ಯಾಪ್ ಕ್ಯಾಪ್ ಇರುತ್ತೆ. ಈ ಕ್ಯಾಪ್ ತೆಗಿಬೇಕು. ಕೆಳಗಡೆ ಒಂದು ಕ್ಯಾಪ್ ಇರುತ್ತೆ, ಆ ಕ್ಯಾಪು ತೆಗಿಯಕ್ಕೆ ಬರುತ್ತೆ. ಕ್ಯಾಪ್ ತೆಗೆದೆ ಇಲ್ಲಿ ನೋಡಿ, ಇದು ಗೇಜ್. ಇದು ನಿಮ್ಗೆ ಗ್ಯಾಸ್ ಎಷ್ಟು ಉಳಿದಿದೆ ಎಷ್ಟಿಲ್ಲ ಅಂತ ಇದ್ರಲ್ಲಿ ತೋರಿಸುತ್ತೆ. ಇನ್ನು ಅರ್ಧ ಇದ್ದರೆ ರೆಡ್ ಗ್ರೀನ್ ಝೋನಿಗೆ ಬಂದರೆ ಗ್ರೀನ್ ಝೋನಿಗೆ ಬಂದರೆ ಅರ್ಧ ಇದೆ ಅಂತ ಅರ್ಥ. ಅದಕ್ಕಿಂತ ಕೆಳಗೆ ರೆಡ್ ಝೋನಿಗೆ ಬಂದರೆ ಗ್ಯಾಸು ಆಗಲೇ ಖಾಲಿ ಆಗಕ್ಕೆ ಬಂದಿದೆ, ಅಡ್ವಾನ್ಸ್ ಖಾಲಿ ಆಗಿ ಬಂದಿದೆ ಅಂತ ತಿಳ್ಕೊಬೇಕು. ಇದೇ ಥರ ಮಾಮೂಲಾಗಿ ಯಾವ ಥರ ಫಿಟ್ ಮಾಡಬೇಕು ಅದೇ ಥರನೇ ಫಿಟ್ ಮಾಡೋದು. ಇದನ್ನು ನಾವು ಇದನ್ನು ಇದು ಲಾಕ್ ಇದೆ, ಲಾಕ್ ಆನ್ ಮಾಡೋದು, ಆಫ್ ಮಾಡೋದು. ತುಂಬ ಸೇಫ್ಟಿ ಆದ, ಮನೆಗೆ ತುಂಬ ಸೇಫ್ಫುಲ್ ಆದ ಇಂಥ ಪ್ರಾಡಕ್ಟ್ ಇದು. ಈ ಪ್ರಾಡಕ್ಟ್ ಎಲ್ಲರೂ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಮಾಮೂಲಿ ರೆಗ್ಯುಲೇಟರ್ನ ತೆಗೆದು ಸೈಡ್ಗೆ ಇಡಿ. ಆಮೇಲೆ ಇದನ್ನು ಈ ಥರ ಪ್ರೆಸ್ ಮಾಡಿ ಇದಕ್ಕೆ ಫಿಟ್ ಮಾಡಬೇಕು. ಆಮೇಲೆ ಸ್ವಲ್ಪ ಇಷ್ಟು ಪ್ರೆಸ್ ಮಾಡಬೇಕು. ಸೊ ಹಾಕಿದ ಮೇಲೆ ಮತ್ತೆ ಸ್ವಲ್ಪ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ಆಮೇಲೆ ಇಷ್ಟಿರುತ್ತೆ. ಆಮೇಲೆ ನಾವು ಇದನ್ನು ಆನ್ ಮಾಡ್ಕೋಬೋದು, ಆಫ್ ಮಾಡ್ಕೋಬೋದು. ಇದ್ರ ಮೇಲೇ ನಮ್ಮ ರೆಗ್ಯುಲೇಟರ್, ಮಾಮೂಲಿ ರೆಗ್ಯುಲೇಟರ್ನ ಇದಕ್ಕೆ ಫಿಟ್ ಮಾಡ್ಬೋದು. ಇದನ್ನು ಪ್ರೆಸ್ ಮಾಡಿಕೊಂಡು ಈ ಥರ ನೀವು ಕಾಮನ್ ಯಾವ ಥರ ಫಿಟ್ ಮಾಡಿದ್ರೆ ಆ ಥರನೇ. ಓಕೆ, ಇವಾಗ ಈ ಮೀಟ್ರನ್ನ ಯಾವ ಥರ ಆನ್ ಮಾಡ್ಬೇಕಂದ್ರೆ ಸ್ವಲ್ಪ ಹತ್ರದ ಇದನ್ನು ಎರಡು ಥರ ಪ್ರೆಸ್, ಎರಡು ಸಾರಿ ಪ್ರೆಸ್ ಮಾಡ್ಬೇಕು. ಇದನ್ನೆಲ್ಲ ಆನ್ ಮಾಡಿಕೊಂಡು ಇದನ್ನು ಆನ್ ಮಾಡಿಕೊಂಡು
ಹ್ಞೂ ಮುಳ್ ಮ್ಯಾಲೆ ಬಂತ.
ಹ್ಞೂ ಓಕೆ, ಈ ಥರ ಪ್ರೆಸ್ ಮಾಡಿ ಎರಡು ಎರಡು ಸಲ ಪ್ರೆಸ್ ಮಾಡಿದರೆ ಮೀಟ್ರ್ ಆನ್ ಆಗುತ್ತೆ. ಈಗ ಗ್ಯಾಸು ಇನ್ನು ಅರ್ಧ ಇದೆ ನಮ್ಮದು ಗ್ಯಾಸು. ಇವಾಗ ಆನ್ ಮಾಡಿಕೊಂಡು ಮೇಲೆ ಇವಾಗ ಇದು ತೋರಿಸ್ ಸ್ವಲ್ಪ. ಹ್ಞೂ ಇನ್ನು ಸ್ವಲ್ಪ ಕೆಳಗೆ ಈ ಥರ ಈ ಥರ ಫಿಕ್ಸ್ ಮಾಡ್ಬೋದು. ಇದಕ್ಕೂ ಆನ್ ಮಾಡ್ಕೊಂಡಿದೆ, ಇದಕ್ಕೂ ಆನ್ ಮಾಡ್ಕೊಂಡಿದೆ. ಈಗ ಆನ್ ಮಾಡ್ಕೊಂಡು ಈಗ ಇಲ್ಲಿ
ಮಾಡೋದು ನೋಡಿರಿ ಎಲ್ರಿಗೂ ಕೊಟ್ಟು. ಏ, ಆ ಕಡೆ ಹಚ್ಚ್ರಿ.
ಈ ಥರ ಆನ್ ಮಾಡ್ಕೋಬೋದು, ಈ ಥರ ಫಿಟ್ ಮಾಡ್ಕೋಬೇಕು. ಈಗ ಎಲ್ಲೇ ಗ್ಯಾಸ್ ಲೀಕೇಜ್ ಆದರೂ ಕೂಡ ಏನು ಲೀಕೇಜ್ ಆಗಕ್ಕೆ ತೊಂದರೆ ಲೀಕೇಜ್ ಆಗಕ್ಕೆ ಚಾನ್ಸೇ ಇಲ್ಲ, ಲೀಕೇಜ್ ಆಗೋದೇ ಇಲ್ಲ. ಮತ್ತು ಗ್ಯಾಸು ಲೀಕೇಜ್ ಆದ್ರೂ ಗೊತ್ತಾಗುತ್ತೆ, ಮತ್ತು ವಿತ್ ಗೇಜು ಎಲ್ಲ ತೋರಿಸುತ್ತೆ. ಈ ಥರ ಎಲ್ಲರ ಮನೇಲಿ ಸೇಫ್ಟಿ ಇರಬೇಕು, ಸೇಫ್ಟಿ ಆಗಿರ್ಬೇಕು. ಓಕೆ.